Audio Jungle.
ಧರ್ಮಸ್ಥಳ ಪಾದಯಾತ್ರೆ ಸಮಿತಿ ವತಿಯಿಂದ ಏಳನೇ ವರ್ಷದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು ಪಾದಯಾತ್ರೆಗೆ ಸಮಾಜ ಸೇವಕ ದಿವಾಕರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಿವಾಕರ್, ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪಾದಯಾತ್ರೆಗಳು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೊರಟಿದ್ದು, ಅದರಲ್ಲಿ ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಇರುವುದು ವಿಶೇಷವಾಗಿರುತ್ತದೆ. ಈ ಪಾದಯಾತ್ರೆ ಸಂದರ್ಭದಲ್ಲಿ ಎಲ್ಲರೂ ಕ್ಷೇಮವಾಗಿ ಹೋಗಿ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಬರಲಿ ಹಾಗೂ ಎಲ್ಲರೂ ಕ್ಷೇಮವಾಗಿ ಹಿಂತಿರುಗಲಿ ಎಂದು ಶುಭ ಹಾರೈಸಿದರು. ವ್ಯವಸ್ಥಾಪಕರು ತಿಂಡಿ ಊಟದ ವ್ಯವಸ್ಥೆ ಹಾಗೂ ತಂಪು ಪಾನೀಯಗಳ ವ್ಯವಸ್ಥೆಗಳನ್ನು ಸಹ ಮಾಡಿಕೊಂಡಿದ್ದು, ಯಾತ್ರಿಗಳ ಜೊತೆಯಲ್ಲಿ ವೈದ್ಯಕೀಯ ಸಿಬ್ಬಂದಿಗಳನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿರುವುದು ವಿಶೇಷವಾಗಿದ್ದು, ಆರೋಗ್ಯದ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳಬೇಕಾಗಿರುವ ಜವಾಬ್ದಾರಿ ಸಮಿತಿಯವರ ಮೇಲಿದೆ ಎಂದು ತಿಳಿಸಿದರು.
ಎಲ್ಲ ಪಾದಯಾತ್ರೆ ಸಮಿತಿ ಧರ್ಮಸ್ಥಳ ಒಂದು ಪಾದಯಾತ್ರೆಯನ್ನು ಹೊರಟಿದ್ದಾರೆ. ಎಲ್ಲರೂ ಒಂದು ಅಂದಾಜು ಪ್ರಕಾರ ನಾನೂರ ಐವತ್ತರಿಂದ ಐನೂರು ಜನ ಆಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದೆ. ಆ ಒಟ್ಟು ಸಂಖ್ಯೆ ನಮಗೆ ಮಲ್ಪಟ್ನ ಒಂದು ಪಿ ಎಸ್ ಚೌಟ್ರಿ ಮುಖಾಂತರ ಲೆಕ್ಕ ಸಿಗ್ತದೆ. ಒಂದು ನಲವತ್ತು ಜನ ಮಹಿಳೆಯರು ಕೂಡ ಇದ್ದಾರೆ. ಈ ಪಾದಯಾತ್ರೆಯಲ್ಲಿ ಆ, ವಿಶೇಷವಾದ ಒಂದು ವೈದ್ಯಕೀಯ ತಂಡವನ್ನು ಕೂಡ ಏನಾದರೂ ಸುಸ್ತಾದ್ರೆ ಅಥವಾ ಅವ್ರಿಗೇನಾದ್ರೂ ಆರೋಗ್ಯದಲ್ಲಿ ಏರುಪೇರಾದ್ರೆ ಅಂತ ಹೇಳಿ ಒಂದು ವೈದ್ಯಕೀಯ ತಂಡವನ್ನು ಕೂಡ ನೇಮಕವನ್ನು ಮಾಡಿಕೊಂಡು ಹೊರಟಿದ್ದಾರೆ. ಎಲ್ರಿಗೂ ಶುಭವಾಗ್ಲಿ. ಹಾಗೂ ಪದಾಧಿಕಾರಿಗಳು ಇಂಥ ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮವನ್ನ ಎಲ್ಲ ಈ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮ ಶಾಸಕರಿಗೆ ಒಂದು ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿಕ್ಕೆ ಹಾಗೂ ಒಳ್ಳೆ ಹೆಸರನ್ನ ಕೊಡ್ಲಿಕ್ಕೆ ಅತ್ಯುತ್ತಮವಾದ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಇದ್ರ ಮುಖಾಂತರ ನಮ್ಮ ಶಾಸಕರಾಗ್ಲಿ, ನಮ್ಮ ಅರಕಲಗೂಡು ಜನತೆಗೆ ಹಾಗೂ ಇಲ್ಲೆಲ್ಲ ನಡೀತಾ ಇರತಕ್ಕಂತ ಆ, ಆ ದೇವರ ಭಕ್ತಾದಿಗಳಿಗೆ ಹೆಚ್ಚಿನ ಶಕ್ತಿಯನ್ನ ಕೊಡುವಂತಾಗ್ಲಿ ಆ ತಾಯಿ ಚಾಮುಂಡೇಶ್ವರಿ, ದೊಡ್ಡಮ್ಮ ತಾಯಿ ಹಾಗೂ ದ- ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊಂಡು ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಶಂಭುನಾಥಪುರ ಕೃಷ್ಣೇಗೌಡ, ಪಾದಯಾತ್ರೆ ಸಮಿತಿಯ ಅಧ್ಯಕ್ಷ ಲೋಕೇಶ್, ಸಮಿತಿಯ ಸದಸ್ಯರಾದ ರಘು, ಕೀರ್ತಿ, ಕಾರ್ತಿಕ್, ಮಂಜು, ಮಾಲ್ಟ್ ಇನ್ನು ಹಲವರು ಇದ್ದರು. ಯಾತ್ರೆಗೂ ಮೊದಲು ದೊಡ್ಡಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಬಂದಿರುವ ಯಾತ್ರಾರ್ಥಿಗಳಿಗೆ ಟಿ ಶರ್ಟ್ ಅನ್ನು ವಿತರಿಸಲಾಯಿತು. Virupaksha P B T V forty six Malenadu news, Arakalagudu.